ಪ್ರಾದೇಶಿಕ ಪಕ್ಷ ಜೆಡಿಎಸ್ಗೆ, ಪ್ರಾದೇಶಿಕ ಪಕ್ಷ ಜೆಡಿಎಸ್ಗೆ, ಪ್ರಾದೇಶಿಕ ಪಕ್ಷ ಜೆಡಿಎಸ್ಗೆ, ಪ್ರಾದೇಶಿಕ ಪಕ್ಷ ಜೆಡಿಎಸ್ಗೆ. ನಮ್ಮ ಪಕ್ಷ, ನಮ್ಮ ಪಕ್ಷ, ನಮ್ಮ ಪಕ್ಷ, ನಮ್ಮ ಪಕ್ಷ, ನಮ್ಮ ಪಕ್ಷ, ನಮ್ಮ ಪಕ್ಷ, ನಮ್ಮ ಪಕ್ಷ.
Okay sir.
ನೀವು ನೋಡ್ತಾನೆ ಇದ್ದೀರಾ, ಕಾಂಗ್ರೆಸ್ಸು ನೀವು ಓಟ್ ಹಾಕ್ತೀರಾ, ಇವೆಲ್ಲ ನ್ಯಾಷನಲೈಸ್ ಪಕ್ಷಗಳು, ಇವೆಲ್ಲ ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ. ಏನಾಗಿದೆ, ಪ್ರಾದೇಶಿಕ ಪಕ್ಷಕ್ಕೆ ಮತ ಕೊಡಬೇಕು. ಆಂಧ್ರದಲ್ಲಿ ನೋಡಿ, ಚಂದ್ರಬಾಬು ನಾಯ್ಡು ಎಷ್ಟು ಚೆನ್ನಾಗಿ ಸರ್ಕಾರ ಮಾಡ್ತಾ ಇದ್ದಾರೆ. ತಮಿಳ್ನಾಡಲ್ಲಿ ನೋಡಿ, ತಮಿಳ್ನಾಡಿನ ಜನಕ್ಕೆ ಎಷ್ಟು ಉಪಯೋಗ ಆಗ್ತಾ ಇದೆ. ಪ್ರಾದೇಶಿಕ ಪಕ್ಷದಿಂದ ಓಟ್ ಹಾಕೋದ್ರಿಂದ ಎಷ್ಟು ಸಹ, ಪ್ರಾದೇಶಿಕ ಪಕ್ಷದಿಂದ ಓಟ್ ಹಾಕೋದ್ರಿಂದ, ಪ್ರಾದೇಶಿಕ ಪಕ್ಷದಿಂದ ಓಟ್ ಹಾಕೋದ್ರಿಂದ ಎಷ್ಟು ಒಳ್ಳೇದಾಗ್ತಾ ಇದೆ ಅಂದರೆ, ನೀವು ತಮಿಳ್ನಾಡು ನೋಡ್ಕೊಂಬನ್ನಿ, ಚಿನ್ನ ಎಲ್ಲ ಜನಗಳು ಚಿನ್ನದ ಥರ ಬದುಕ್ತಾ ಇದ್ದಾರೆ, ಹಣವಂತರಾಗ್ತಾ ಇದ್ದಾರೆ, ದುಡಿಮೆ ಮಾಡ್ತಾ ಇದ್ದಾರೆ. ದಯಮಾಡಿ ನಾನು ಹೇಳೋದಿಷ್ಟೇ, ಪ್ರಾದೇಶಿಕ ಪಕ್ಷನ ಓಟ್ ಕೊಡಿ. ನೀವು ಹೆಗಡೆಯವರು ಮುಖ್ಯಮಂತ್ರಿ ಆಗಿದ್ದಾಗಲೂ ನೋಡಿರ್ಬೋದು, ತುಂಬ ಸರ್ಕಾರ ಭಾಳ ಚೆನ್ನಾಗಿತ್ತು. ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗಲೂ ನೋಡಿದ್ರೆ ಬಹಳ ಚೆನ್ನಾಗೇ ಇದೆ. ಅವಾಗ ಎಲ್ಲ ಜನರು ಅಭಿವೃದ್ಧಿಯಿಂದ ರೈತರು, ಬಡವರು, ಕಾರ್ಮಿಕರು ಎಲ್ಲ ಬದುಕಿದ್ದಾರೆ. ಹಾಗಾಗಿ ಇವತ್ತಿಗೂ ನೀವು ಮುಂದೆ ಕರ್ನಾಟಕ ಇಡೀ ರಾಷ್ಟ್ರದಲ್ಲಿ 30 ರಾಜ್ಯಗಳಲ್ಲಿ, ಭಾರತ ದೇಶದ 30 ರಾಜ್ಯದಲ್ಲಿ ಸಂಪತ್ತು ಉಳಿದಿದೆ ಅಂದರೆ ಯಾವಾಗ ಪ್ರಾದೇಶಿಕ ಪಕ್ಷಕ್ಕೆ ನೀವು ಓಟ್ ಹಾಕ್ತೀರಾ, ಆ ದುಡ್ಡನ್ನ ಈ ರಾಜ್ಯದ ಯಾರು ಮುಖ್ಯಮಂತ್ರಿ ಆಗಿರ್ತಾರೆ, ಹಣಕಾಸು ಮಂತ್ರಿ ಆಗಿರ್ತಾರೆ, ಉಳಿಸ್ಕೊಡ್ತಾರೆ. ಆ ದುಡ್ಡಿಂದನೇ ಇವತ್ತು ಸಂಪತ್ತು ಭರಿತ ರಾಜ್ಯ ಆಗಿರೋದು. ಅದು ಪ್ರಾದೇಶಿಕ ಪಕ್ಷಗಳಿಂದ ಮಾತ್ರ ಸಾಧ್ಯ. ಅದು ನಿಮಗೆ ರಾಮಕೃಷ್ಣ ಹೆಗಡೆ ಇರ್ಬೋದು, ದೇವೇಗೌಡರು ಮುಖ್ಯಮಂತ್ರಿ ಆಗಿರ್ತಾರೆ ಅವಾಗಿರ್ಬೋದು. ನೀವು ನೋಡ್ತಾ ಇರಿ, ಇತಿಹಾಸ ತೆಗೆದು ಸಾವಿರಾರು ಕೋಟಿಗಳನ್ನು. ಮತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದೆ 2006-7. ನಿಜವಾಗ್ಲೂ ಕರ್ನಾಟಕ ರಾಜ್ಯ ಚಿನ್ನದ ಅಕ್ಷರದಲ್ಲಿ ಬರಿಬೇಕು, ಅಂತಹ ಆಡಳಿತ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮತ್ತೆ ಮತ್ತೆ ನಿಮಗೆ ಇಂತಹ ಒಂದು ಉತ್ತಮ ಸರ್ಕಾರ ಬರಬೇಕು ಅಂದರೆ ನೀವು ಕೊಡಬೇಕು ಪ್ರಾದೇಶಿಕ ಪಕ್ಷಕ್ಕೆ. ನೀವು ಕಾಂಗ್ರೆಸ್ಗೋ ಬಿಜೆಪಿಗೋ ಇನ್ಯಾವುದೋ ಪಕ್ಷಕ್ಕೆ ಕೊಟ್ಟರೆ ಖಂಡಿತವಾಗ್ಲೂ ಇಲ್ಲಿಂದ ಲೂಟಿ ಆಗುತ್ತೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿಯಾಗಿ ಡೆಲ್ಲಿಗೆ ಹೋಗುತ್ತೆ. ದಯಮಾಡಿ ಇದನ್ನ ಕರ್ನಾಟಕದ ಪ್ರತಿಯೊಬ್ಬರು ಜನ, ಅದು ಕಾರ್ಮಿಕರಿರ್ಬೋದು, ಬಡವರು ಇರ್ಬೋದು, ದೀನದಲಿತರಿರ್ಬೋದು, ದೀನದಲಿತರು ಮೊದಲು ಅರ್ಥ ಮಾಡ್ಕೋಬೇಕು. ಯಾವುದೋ 2000 ರೂಪಾಯಿ ಹಣಕ್ಕೋಸ್ಕರ ಯಾಕೆ ಇಷ್ಟು ಪಡ್ತೀರಾ? ನಾಳೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟರೆ ನಿಮ್ಮ ಮಕ್ಕಳು, ಪ್ರಾದೇಶಿಕ ಪಕ್ಷ ಬಂದು ಎಲ್ಲ ಶಾಲೆಗಳಿಗೆ ಫ್ರೀ ಮಾಡಿಕೊಡ್ತಾರೆ ಕುಮಾರಸ್ವಾಮಿ ಅವರು. ಅವತ್ತು ನಿಮ್ಮ ಮಕ್ಕಳೆಲ್ಲ ವಿದ್ಯಾವಂತರಾಗ್ತಾರೆ, ನಿಮ್ಮ ಮೊಮ್ಮಕ್ಕಳೆಲ್ಲ ವಿದ್ಯಾವಂತರಾಗ್ತಾರೆ. ಅವತ್ತೇ ಅವರೇ 50,000, 70,000, 1 ಲಕ್ಷ, 1.5 ಲಕ್ಷ, 2 ಲಕ್ಷ ಸಂಬಳ ತಗೊಳ್ತಾರೆ. ಯಾಕೆ 2000 ರೂಪಾಯಿಗೋಸ್ಕರ ನೀವು ಕಷ್ಟಪಡ್ತೀರಾ? ಬೇಡಿ, ಇಂಥ ಕೆಟ್ಟ ಮಾತಿಗೆ ನೀವು ಮರಳಾಗಬೇಡಿ. ಇದು ಹಣ ಅಲ್ಲ, ನಿಮ್ಮ ಜೀವನ ಸಾಕೋದಕ್ಕೆ, ನಿಮ್ಮ ಮಕ್ಕಳಿಗೆ ಶಾಲೆ ಕೊಡ್ತಾರೆ ಕುಮಾರಸ್ವಾಮಿ ಅವರು, ಅತ್ಯುತ್ತಮ ವಿದ್ಯಾಭ್ಯಾಸ ಕೊಡ್ತಾರೆ, ಅತ್ಯುತ್ತಮ ಶಿಕ್ಷಕರನ್ನ ನೇಮಕ ಮಾಡ್ತಾರೆ. ನಿಮ್ಮ ಮಕ್ಕಳು ಫಾರಿನ್ಗೆ ಹೋಗ್ತಾರೆ, ಫಾರಿನ್ ಹೋಗಿ ಲಕ್ಷಾಂತರ ರೂಪಾಯಿ ದುಡಿತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. 2000 ರೂಪಾಯಿಂದ ಏನು ಸಿಗುತ್ತೆ? ಏನು ಸಿಗಲ್ಲ. ಆಸೆ ಪಡಬೇಡಿ. ದಯಮಾಡಿ ಕರ್ನಾಟಕದ ಎಲ್ಲ ಜನರಿಗೆ, ಪ್ರತಿಯೊಬ್ಬ ಜನರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಆಸೆ ಬಿಟ್ಬಿಡಿ, ದೂರದ ಯೋಚನೆ ಇಟ್ಕೊಳ್ಳಿ. ನೀವು ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳ ಬಗ್ಗೆ ಯೋಚನೆ ಮಾಡಿ. ಖಂಡಿತವಾಗ್ಲೂ ನೀವೆಲ್ಲ ತುಂಬ ಸಂತೋಷವಾಗಿರ್ತೀರ. ನಾನು HD Kumaraswamy ಅಭಿಮಾನಿ ಸಂಘದ ಅಧ್ಯಕ್ಷ ವೆಂಕಟೇಶ್ ಕೀಲಾರ. ನಮಸ್ತೆ. ಕರ್ನಾಟಕದ ಎಲ್ಲ ಜನಕ್ಕೆ ನಮಸ್ಕಾರ, ನಮಸ್ಕಾರ.